ಹೆಂಡತಿ ಮಕ್ಕಳ ಮನಿ ಮಠ ಎಲ್ಲ ಬಿಟ್ಟು ನಿಂತ್ರ ಎಲ್ಲಾರು ಗುಂಡಾಗಳ, ಎಲ್ಲಾರು ದಾದಾಗಳ. ಹಲೋ, ಏಕೋ ತೆಗಿಯಪ್ಪ ನೀ ಸಾಕು. ಆರಾಮ ಹೋಗಿ ಬರ್ರಿ. ನೀವು ಅಲ್ಲಿ ಕತ್ಲಾಗ ಏನ್ ಮಾಡತ್ತೀರ ಯಾವಾಗ ಬರ್ರಿ? ಲಕ್ಷ್ಮೀನ್ ಫುಲ್ ಜೂಮ್ ಹಾಕಿರ ಮೊಬೈಲ್ದಾಗ? ಆ ಇಲ್ಲ, ಡ್ಯಾನ್ಸರ್ ಬಾಯಿನ ನೀವು ಮೊಬೈಲ್ ಚಾಲು ಮಾಡಿರಪ್ಪ. ಹಾ, ನಿಮ್ಮಿಂದ ಹಿಂಗ ಆಗೈತೆ ನಿಮ್ಮ ಪರಿಸ್ಥಿತಿ ಯೂಟ್ಯೂಬ್ದಾಗ. ಅದು ನೀವು ಅಲ್ಲ ದಗದಲ್ಲ ನಿಮ್ಮ. ಹಾ, ಆರಾಮ ಹೋಗಿ ಬರ್ರಿ. ಎಲ್ಲೆಲ್ಲಿ ಇದ್ದೀರಿ ಹೋಗ್ರಿ. ಅಕ್ಕಗಳು ಆರಾಮ್ರಿ? ಅವು ಐ ಮುಂದೆ ಕೂತಿಲ್ಲ ನೀ. ಅವು ನಿನಗ ಬೇಕೈರಿ ಮ್ಯಾಗ ಮಾಡು. ಐ ಹಿಂಗ ಹಿಂಗ ಮಾಡ. ನನ್ ಸುತ್ತ ಯಾಕೆ ಬಾಡಿ ಅಂದಿರ್ಬೇಕು ಈಕಿ? ಹಾ, ಏ ಎಲ್ಲಿ ಗಜಮಾನ್ ಇಲ್ರಿ? ನೀವು ಎಲ್ಲಾರು ಚಪ್ಪಲಿ ಬಡಿಸಿರಿ ನಮ್ಮನ. ಎಲ್ಲ ಹೇಳ್ತಾರ ಮೊಮ್ಮಗೋರ ಹಂಗ. ನೀವು ತಲೆ ಕೆಡ್ಸ್ಕೊಬೇಡ್ರಿ. ನೀ ಜೂಮ್ ಹಾಕ ಮಮ್ಮ, ಲೈಟ್ ಹಚ್ಚ ನೋಡು ನಡಕ್. ಹೌದು ಹೌದು, ಏ ಜೂಮ್ ಹಾಕಮ್ಮ ಬೇಡ. ಸೊ ಹೆಂಗ ನಡೈತಿ ಎಲ್ಲ ಸೋಷಿಯಲ್ ಮೀಡಿಯಾ ಗದ್ಲ ಎಲ್ಲ. ಮತ್ತೆ ಗಜ್ಮ ಅಲ್ಲ, ಇನ್ನೊಂದು ತೊಡೆ ದಿವಸ ಎಲ್ಲ ಯೂಟ್ಯೂಬರ್ಸ್ಗಳು ಜಬ್ ಜಬ್ಬಲ್ಲಿ ಬೀಳ್ತಾರ ಮಂದಿ. ಆ ನಮೂನಿ ಆಗಿ ಬರ್ತೈತೆ ನಾ.
ಹಲೋ, ಇಲ್ಲಿ ಬ್ಯಾರೆ ಗಜಮ, ಗಜಮ್ ಬೀಳೋದಕ್ಕೆ ಗಜಮ ಅಂತಾರ ಅವ್ರು. ಹಿಂಗ್ ಲಗಾವ್ ಯಾಕ?
ಹಿಂಗ.
ಹಾ.
ಹಾ, ಎಲ್ಲ ಹೆಂಗ ನಡೀತೈತಿ ಈಗ ಬಂದ ಪೇಟಿಗೆ ಐಗೆ ಯಾಕೆ ಮಾತಾಡಿ ಅಂದ್ರೆ ಐಗಳ ಮೇಲೆ ಭಾಳ ಪ್ರೀತಿನ. ಆಯಿ ನೀ ಸಿಟ್ಟು ಮಾಡ್ಕೋಬೇಡ, ನನ್ನ ಸೂತೆ ಯಾಕೆ ಐತೇನೆ ಅಂತೇಳಿ. ನನಗೆ ಐಗಳ ಮೇಲೆ ಯಾಕೆ ಪ್ರೀತಿ ಅಂದ್ರೆ ಈಗೆಲ್ಲ ಮೊಬೈಲ ಇವು CCTV ಕ್ಯಾಮ್ರಾಗಳು ಈಗ ಈಗ ಬಂದಾವ. ಮೊದ್ಲಿನ CCTV ಕ್ಯಾಮ್ರಾಗಳು ನೀವು ಕಟ್ಟಿ ಮೇಲೆ ಕೂತ್ಕೊಂಡು ಅವನ ಜೋಡಿ ಈಕಿ ಓಡಿ ಹಾಳು, ಇವನ್ ಜೋಡಿ ಆಕಿ ಓಡಿ ಹಾಳು, ಮೈನ ಬಂದಕ್ಕೆ ಹಿಂಗೆ ನಡೀತಾಳ, ಹೊಯ್ಟ್ ಹೊರಗೈತಿ, ಇದು ಒಳಗೈತಿ, ಹಿಂಗೆ ಮೂಗೈತಿ ಅಂತ ಹೇಳಿ ಊರ್ದೆಲ್ಲ ಹುಷಾರಿ ಮಾಡೋದಂದ್ರೆ ಐಗಳ ಅವರು ಅವಾಗಿನ CCTV ಕ್ಯಾಮ್ರಾಗಳು ಇದ್ದಂಗ. ಸೊ ನಿಮ್ಮ ಕಾಲದಾಗ ಮೊಬೈಲ್ ಗಿಬೈಲ್ ಇದ್ರಿಕಿಲ್ಲ, ನೆಮ್ಮದಿಲಿ ಇದ್ರಿ ಅವ. ಈಗೆಲ್ಲ ಲೆಕ್ಕ ಬೇರೆ ಐತಿ. ನಮ್ಮ ಹುಡುಗರಿಗೆ ಎರಡು ಎರಡು ಮೊಬೈಲ್ ಸಾಕಾಗೋಲ್ಲ. ಅಲ್ಲಿ ನೋಡಿ ಮಮ್ಮ ಹೆಂಗೆ ಜೂಮ್ ಹಾಕ್ಯಾನ. ಹೌದು ಹೌದು. ಹಾ, ನೀವು ಅದನ್ನ ಬಿಟ್ಟು ಬೇರೆ ಹೇಳಾಕ್ರಿ. ಏ ಲೆಕ್ಕ ಬೇರೆ. ಸೊ ಹೆಂಗಾಗೈತಿ ಮೊಬೈಲ್ ಮೊಬೈಲ್ ಮೊಬೈಲ್. ನಮ್ಮ ಹುಡುಗರಿಗೆ ಮೈ ನಾವು ಫೋಟೋ ತಕೊರಕ ಬಂದ 3 ಮೊಬೈಲ್ ಅದಾವ ಒಂದ್ ಕಡೆ. ಯಾಕ್ರೋ ಕೇಳಿ, ಒಂದ್ ಅಲ್ಲಿ ಆಫೀಸಾಗ ಮಾತಾಡಕ್ ಸಪರೇಟ್ ಇಟ್ಟು ನಾನು, ಒಂದ್ ಮನಿಗೆ ಫಿಕ್ಸ್ ಐತಿ, ಒಂದ್ ಅಕ್ಕಿಗೆ ಮಾತಾಡಕತ್ತ. ಇನ್ನು ಅಕ್ಕಿಗೆ ಮಾತಾಡಕಂದ್ರೆ ನಿಮ್ಗೆ ಗೊತ್ತಾಗಿರ್ಬೇಕಲ್ಲ, ರಾತ್ರಿ 3 ಗಂಟೆ ಕೌದಿಯಾಗ ವಿಡಿಯೋ ಕಾಲ.
ಹಾ, ಈಗ ಯಾರ್ಯಾರು ಕೂಗ್ಯಾ ಕೂ ಹೊಡ್ಯಾತಿರಿ ಎಲ್ಲಾರು ನೀವು ವಿಡಿಯೋ ಕಾಲ್ದಾಗ ಇರ್ತೀರಿ. ನೀವು ರಾತ್ರಿ 3 ಗೊತ್ತಾತು, ರಾತ್ರಿ 3 ಗಂಟೆಗೆ 3 GB net ಖಾಲಿ ಮಾಡಿ ಡಬ್ ಬೀಳೋ ಮ್ಯಾಲ. ಸೊ ಹಿಂಗೆ ಲೆಕ್ಕ ಬೇರೆ ಇರ್ತಾವ. ಹೆಂಗ ಚಿಗವ ನಿಮ್ ಲೆಕ್ಕ ಕಾಲ್ದಾಗ ಬೇರೆ ಐತಿ, ಡ್ಯಾನ್ಸ್ಗಳು ಬೇರೆ ಬೇರೆ ಬಂದಾವ. ಈಗೆಲ್ಲ ಡ್ಯಾನ್ಸ್ಗಳು ಬೇರೆ ಬೇರೆ ಬಂದಾವ. ಮೈನ್ ಹಿಂಗ ಒಂದು ವೇದಿಕೆ ಮೇಲೆ ಕೂತೀನಿ, ಸೀಟಿ ಹೋತ ಮಾವ ಹಿಂಗ್ಯಾಕ ನೇಲ. ಸೊ ಆಯಿ ನನ್ನ ಜೋಡಿ ಆಗಿದ್ದೊಂದು ಎಕ್ಸ್ಪೀರಿಯನ್ಸ್ ಹೇಳಿಬಿಡ್ತೀನಿ. ಹಿಂಗೆ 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 ಕುರ್ಚಿ ಮೇಲೆ ಕೂತೀನಿ, ಡ್ಯಾನ್ಸರ್ ಬಾಯಿ ಬಂದಳು. ಇನ್ನು ಅಕ್ಕಿ ಪುರ್ತಕ್ಕೆ ಆಕಿ ಡ್ಯಾನ್ಸ್ ಮಾಡ್ತಾಳೆ, ನಾ ಕೂತನು. ಒಮ್ಮೆ ಬಂದಾಕಿನ ನನ್ನ ಕಡೆ ಹಿಂಗೆ ಮಾಡಿ ತುಪ್ಪ ಬೇಕ ತುಪ್ಪ. ಹಾ, ನನಗೆ ತುಪ್ಪದ ಮೇಲೆ ಇಟ್ಟು ಹೇಸಿ ಆಗೈತಿ, ಈ ತುಪ್ಪ ಬರೋ ಜಾಗ ಅವನವನಿದ. ಹಾ, ಇನ್ನು ಮತ್ತೆ ಮುಂದೆ ಏನೋ ಏನೋ ಲಿರಿಕ್ಸ್ ಅದಾವ, ತಿನ್ನಂಗಿಲ್ಲ. ಮತ್ತೆ ಅಲ್ಲಿಂದ್ರ ಬಂದ್ರೆ ಯಾರು ತಿಂತಾರ? ಹಿಂಗೆಲ್ಲ ಬದಾಮ್ ಬದಾಮ ಅವ ಇವೆಲ್ಲ ತಂತಂದು ಇಲ್ಲೇ ಹಚ್ಚಾತಾರೆ ಇನ್ಸ್ಟಾಗ್ರಾಮ ಫೇಸ್ಬುಕ್ಕ. ಇವತ್ತು ಜಾನಪದ ಫುಲ್ ಆ್ಯಕ್ಚುಲಿ ತುಕಾನಟ್ಟಿ ಬಗ್ಗೆ ಒಟ್ಟ ಹೇಳ್ಬೇಕಂದ್ರ ಇಲ್ಲಿ ಫುಲ್ ಜಾನಪದ ಕ್ರೇಜ, ಡ್ಯಾನ್ಸ, ಕಾಮಿಡಿ ಅನ್ನಕ್ಕೆ ಏನು ಜಾಸ್ತಿ ನಡೆಯಂಗಿಲ್ಲ, ಅದು ನನಗೆ ಗೊತ್ತೈತಿ. ಯಾಕೆ ಬಂದ್ರೆ ಲಪಂಗ ರಾಜ ಎಲ್ಲಿಂದ್ರ 400-300 ಕಿಲೋಮೀಟರ್ ಬಂದಿಲ್ಲ ಬಾವಾ ಸುಳಿ ಮಗ, ಇಲ್ಲೇ ಗೋಕಾಕದವ. ನೀವೆಲ್ಲ ನೋಡೇ ಬಿಟ್ಟಿರಿ, ನೀವು ಮುಂದೆ ಬೆಳೆದವ. ಸೊ ಒಂದು ಮಾತು ಖುಷಿ ಅನ್ಸುತ್ತೆ, ದುಕಾನ್ ಇಟ್ರು ಬಂದ ಅಂದ ತಕ್ಷಣ ಇಲ್ಲಿ 6 ತಿಂಗಳು ವಸ್ತಿ ಇದ್ದು ಇಲ್ಲಿ ಒಳಗೊಂದು ಹಾಸ್ಟೆಲ್ ಸಾಲಿ ಐತಿ ಮಾಮ, ಹೆಸರು ಗೊತ್ತಿಲ್ಲ ನನಗೆ. 3-4 ತಿಂಗಳು ವಸ್ತಿ ಇದ್ ಮಾಮ ಇಲ್ಲಿ. ಸೊ ತುಕಾನಟ್ಟಿದಿಂದ ಭಾಳ ಅಟ್ಯಾಚ್ಮೆಂಟ್, ರಿಕ್ಷಾ ಬಾಡಿಗೆ ಬರ್ತೀನಿ. ಸೊ ನೀವು ಮುಂದೆ ಇಲ್ಲೇ ಗೋಕಾದ ಬೆಳೆದಂತ ಕಲಾವಿದ, ಇವತ್ತೊಂದು 3 ಸಿನಿಮಾದಾಗ ಕೆಲಸ ಮಾಡಿ ಬೆಂಗಳೂರು ತನಕ ಏನಾರ ಲಪಂಗ ರಾಜನ ಗುರ್ತ ಹಿಡಿತಾರಪ್ಪ ಅಂದ್ರೆ ಅದಕ್ಕೆಲ್ಲ ನಿಮ್ಮ ಪ್ರೀತಿ ವಿಶ್ವಾಸ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದರಿಗಿರ್ಲಿ. ಹಂಗೆ ಏನ್ ನಾವು ಏನ್ ಕಿಸಾಮತಿ ಇಲ್ಲಿ ಏನು ಸ್ಟೇಜ್ ಮೇಲೆ ಕೂತು ನಮ್ಗೆ ಎಷ್ಟು ಪ್ರೀತಿ ಕೊಟ್ಟಿರಿ, ಏನ್ ದೊಡ್ಡ ಕಿಸಾಮತಿ ಮಾಡ್ದಂಗೆಲ್ಲ. ಗಟ್ರ ದಂಡಿಗೆ ನಿಂತು ಯಾವಾರ 4 ರೀಲ್ಸ್ ಮಾಡಿರ್ತೇವೆ ನಾವು. ಹಾ, ಏನಿಲ್ಲ ಅವ ನನ್ನ ಡೈಲಾಗ್ಗಳು ನೀವು ಕೇಳ್ತೀರಿ ಮಮ್ಮ ಗೊರ್ರೆ, ಸಣ್ಣ ಸಣ್ಣ ಹುಡುಗರು ಎಲ್ಲಿದಾರಪ್ಪ. ಹಾ, ಸೊ ತುಕಾನಟ್ಟಿ ನನ್ನ ಊರ ನಮ್ಮ ಮಂದ್ಯದ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು. ತುಕಾನಟ್ಟಿ ಊರಿಗೆ ಲಪಂಗ ರಾಜನ ಕಾಮಿಡಿ ಮಾಡಕ್ ಕರ್ಸಿದ್ದು ಇದ್ನ್ಯಾಕ ಹೇಳತ್ತ ನನಕ್ ಹೋಗ್ಬೇಡ್ರಿ. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರ ಸಾಯ್ಲಿಗೆ ಹೋಗೋ ಟೈಮ್ ಸಾಯ್ಲಿಗೆ ಹೋಗ್ರಿ, ಅಭ್ಯಾಸ ಮಾಡೋ ಟೈಮ್ ಅಭ್ಯಾಸ ಮಾಡ್ರಿ. ಆಮೇಲೆ ಮೊಬೈಲ ನೀವು ತಂಗಿಗೊಡ್ರಿ ಇಲ್ಲಿ ಮುಂದೆ ಕೂತೀರಿ, ಫಸ್ಟ್ ಇಯರ್ 10th ಸಾಯ್ಲಿ ಹೋಗೋರು ತಂಗಿಗೊಡ್ರಿ, ದಯವಿಟ್ಟು ನಿಮ್ಮ ಕಾಲು ಬತ್ತು ನೀವು ಮೊಬೈಲ್ ಯೂಸ್ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಅಂದ್ರೆ AI ಯಾವ ಯಾವ ಹೊಲಸು ಹೊಲಸು ಬಂದಾವು. ಮೈನ್ ಒಂದು ಫೋಟೋ ತಕ್ಕೊನಿ, ಫೋಟೋ ತಕೊಂಡ್ ಬಳಕ ಹಂಗೆ ಐತಿ ನಂದ, ಅವ್ ವಾಪಸ್ ಹೆಂಗ್ ಬಿಟ್ಟಂದ್ರ ಹಂಗೆ ಇಲ್ಲ ನಂದ. ಹೇಳೋದು ಅರ್ಥ ಆತ್ಲ ನಿಮಗೆ? ಇದು ನಗು ಮಾತಲ್ಲ. AI ಅಂತ ಇಂಥ ಹೊಲಸೆಲ್ಲ ರಾಡ್ ಹಿಡ್ದಾವು ಹೆಣ್ಮಕ್ಳು ವಿಶೇಷವಾಗಿ ಮೊಬೈಲ್. ಯಾಕಂದ್ರೆ ನೀವು ಈಗ ಮನ್ಯಾಗ ಕುಕ್ಕರ್ ಮೇಲೆ ಅನ್ನ ಇಟ್ಟು ನಾನು ನಂದಿನಿ ನೀವು ಚಾಲು ಮಾಡಿರಿ, ಈಗ ನಿಮಗೂ ಏನು ಹೇಳಕ್ ಬರೋದಿಲ್ಲ. ಸೊ ಜಾನಪದ ಫುಲ್ ಅದಾವು, 3-3 ಡ್ಯಾನ್ಸರ್ಗಳು ಅದಾವು. ಈಗ ಕಾರ್ಯಕ್ರಮ ಚಾಲು ಆಗಿ ಒಂದು ತಾಸು ಆಗೈತಿ. ನಿಲ್ಲಾಕ ಸ್ವಲ್ಪ ಅಡ್ಚಣಿ ಪಡ್ಚಣಿ ಇದ್ರು ಎಲ್ಲ ನಮ್ಮ ಅಂತಂಬರ ಅಂತ ಹೇಳಿ ಅಡ್ಜಸ್ಟ್ ಮಾಡ್ಕೊಂಡು ಹೇಳ್ತೀರಿ ಮಮ್ಮಗವ್ರ. ಹಾ, ಸೊ ಸೊ ಸಣ್ಣ ಸಣ್ಣ ಹುಡುಗರಿಗೆ ಯಾಕೆ ನಾ ಜಾಸ್ತಿ ಮಾತಾಡಂಗಿಲ್ಲಪ್ಪ ಅಂದ್ರೆ, ನಮ್ಮ ಕಡೆ ಉತ್ತರ ಕರ್ನಾಟಕ ಹುಡುಗರು ಸ್ವಲ್ಪ ಬೇರೆ, ಯಾವನ ಕೈಲಿ ಏನು ಅನ್ಸ್ಕೊರಂಗಿಲ್ಲ. ಇಲ್ಲೇ ಡ್ರಾ ಇಲ್ಲೇ ವಾಪಸ್ ಅಂದ ಬಿಡ್ತಾವು. ಮೈನ್ ಹಿಂಗ ಸ್ಟೇಜ್ ಮೇಲೆ ಹೋಗ್ತಾ ಹೋಗ್ತಾ ಏನು ಹುಲಿ ನೀ ಇಟ್ಟು ಹುಡುಗ ಹಗ ಸುಳಿ ಮಗನ ಅಂದವು. ಸೀದಾ ಸೀದಾ ಸುಳಿ ಮಗ ಅಂದ. ಮತ್ತೆ ಇನ್ನೇನು ಹೇಳ್ದವಂಗ, ಇನ್ನೇನು ಜಗಳಾಡ್ದ ಅವನ ಜೋಡೆ. ಸೊ ನಾನು ಆಲ್ಮೋಸ್ಟ್ ವಿಡಿಯೋ ನೋಡೋದು ಸಣ್ಣ ಸಣ್ಣ ಹುಡುಗರ. ಹಾಂ, ಆರಾಮದ್ರಲ್ಲಪ್ಪ. ನೀ ಏನು ಆಕಿನ ಲಕ್ಷ್ಮಿ ತಿಂತೇನ್ ನೀ ಹೆಂಗೆ ಯಾಕೆ ನೋಡು ಬಗಲಾಗಾರ ಕುಂಡ್ರ ಬಾ. ಸೊ RCB ಅಭಿಮಾನಿಗಳು ಯಾರ್ಯಾರು? ಜಗತ್ತಿಗೆ ಏನು ಹತ್ತೈತಿ, ಈಕಿಗೆ ಏನು ಹತ್ತೈತಿ ನೋಡು. ಹಾಂ, ಹಿಂಗೆ ಹಿಂಗೆ ಅದಾರ ನೋಡಬೇ ಮೊಬೈಲ್ದಾಗ ಇವರು. ಹಾಂ, 3 ತಾಸು ಮೇಕಪ್ ಪಡ್ಕೊಂಡು ಬಂದು ಇವ್ ಹಲ್ಕಟ್ಟು ಸುರೇಶ್ ಅಂತ ಲೈಟ್ ಬಿಡ್ತಾನೆ ಅವ್ರಿಗೆ, ಚಂದ ಚಂದ ಕಾಣ್ತಾವ ನಿಮಗ. ಇಲ್ಲಿ ಹಾಡ ಹಾಡ್ತಾನ ಸ್ವಲ್ಪ ಹಿಂಗೆ ಹಿಂಗೆ ಕೈ ಮಾಡ್ಬೇಕು, ನನಗೆ ಕೈ ಮಾಡಿ ಬರ್ತನಗ ಕೌಂದ್ ಹೇರಿದ. ನಿಂದೇನು ತಿಂಡಿ ಐತಿ ನಡಕ ಹೆಂಗ? ಅವ್ ಮೈಲಿ ಹಾಕ್ಯಾರತ್ತ ನೀವು ಏನು ನನ್ನ ಮೇಲೆ ಹೆಮ್ಮೆ ಅಲ್ಲ, ಅದಿಲ್ಲ ಗತ್ ಬೇರೆ ಐತ ಒಂದು. ಅವ ನನ್ನ ಹಳೆ ಆಗ್ಬೇಕ, ಅವನು ತಿಂಡಿ ಬೇರೆ ಅದ. ವಾಟಿಕ ಅಂತೇಳಿ ವಾಟಿಕ ಶಾಂಪೂ ಕಂಪನಿ ಇದಾಗ್ಯ ನಾವು ಏನು ಶೇರ್ ಮಾರ್ಕೆಟ್ ಏನೈತಿ ಶೇರ್ ಐತಿಲ್ಲ ನಿಂದ ಇಲ್ಲಿ. ಮೈನಿ ಮೈನಿ ವಾಟಿಕ ಶಾಂಪೂದಾಗ ಮತ್ತೊಂದು ಮಗಳು ಕೊಡ್ಬೇಕಂತ ನಿಂತಾನ ಈಗ ಅವಂಗ. ನಾ ಶಾಂಪೂನ ಮಾರ್ತಿದ್ದು, ಇವ ಬುರ್ಗ ಎಬ್ಷನ್ ಅದ್ನ ಎಲ್ಲ ಕಡೆ. ಸೊ ಏನಿಲ್ಲ ಮಮ್ಮ ಊರೇ ಜಾನಪದ ಪೂಲ್ ನಡೀತೈತಿ. ಒಂದು RCB ಅಭಿಮಾನಿಗಳ ಸಂಬಂಧ ಒಂದು ಹಾಡ ಹಾಡಿನಿ ಮೈನಿ ಮೈನೆ ಒಂದು 13 ಮಿಲಿಯನ್ ಹೋತು. ಅದನ್ನ ಜಾಡ್ಸಿ ಬಿಡ್ತೀನಿ ನಿಮ್ಮ ಸಂಬಂಧ. ಜಾಡ್ಸ್ಲೆ ಯಾವ್ದು ಬಾಬಾ ಇಲ್ಲ ಲಗುಟ. ಏ ಆಯಿ, ಈಕಿನ ಎಲ್ಲಿ ನೋಡಿದೀನಿ? ಅಲ್ಲಿ ಮುಂದೆ ಬಾ, ಇಲ್ಲಿ ನಮ್ಮ ಆಯಿ ಅಟ್ ನೋಡ್ತಾಳೆ. ಇಲ್ಲಿ ಕತ್ಲಾಗ ಬೇರೆ ಕಾಣಂಗಿಲ್ಲ, ಲೈಟ್ಗೆ ಕಾಣ್ತಾವ. ಎಂದ ಬಾ, ಎಂದ ಬಾ. ಈಕೆ ನಾನು ಯೂಟ್ಯೂಬ್ ಚಾನಲ್ದಾಗ ಇರ್ತಾಳೆ 4-5 ವರ್ಷ ಆತ. ಈಕಿ ಮಕ ಏನ್ ಹೇಳಿ, ಆಕಿ ನಂಗ ಸೇಮ್ ಮಕ ಮಾಡಿ ತೋರ್ಸನ್ ಸ್ವಲ್ಪ ನಗ ಐನಿ ಹೆಂಗ ಅದ ಮೊದ್ಲಿಂತ್ರ ಹಂಗ ಏನ್ ಮಾಡ್ರಿ ಶೇಪ್ನ್ಯಾಗ ಬರುವತ್ತದ. ಇಲ್ಲೇ ಕಲಿ ಈಕಿ ನೇಪಾಳದಾಕಿ, ಅಲ್ಲಿಂದ್ರ ಶೆಟ್ರ ಹೊಲಿತಾಳ, ಅಲ್ಲಿಂದ್ರ ತಂದು ಕನ್ನಡ ಕಲಿತು ನನ್ನ ಚಾನಲ್ದಾಗ ಇಡ್ಕೊಂಡು. ಇವ್ರ ಭಾಷೆ ಬೇರೆ ಐತಿ ಮಮ್ಮ, ಹಿಂಗೆ ಏನು ಮಾತಾಡ್ತಾರ ಅವ್ರು. ಆ ಭಾಷೆ ನನಗೂ ಬರಲ್ಲ, ನಾವು ಕನ್ನಡ ಕಲಿಸಿ 4-5 ವರ್ಷ ಆತು. RCB ಅಭಿಮಾನಿಗಳ ಸಂಬಂಧ ಹಾಡ ಜಾಡ್ಸ್ಲೆ. ಬಾ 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 ಬಾ. ತಡಿ ಒಂದೇ ನಿಮಿಷ. ಏನಪ್ಪ ಕಟ್ಟಿಗೆ ಅಡ್ಡದಾಗಿರ್ತಾವ ಕೊಡ್ಡ ಜಸ್ಟ್ ನಿನ್ನ ಎಂಥ ಡೈಲಾಗ್ಗಳ ನನ್ನ ಬಾಯ ಸುದ್ದಿ ಏನಾರ ನಾ ಕೈಚಿ ಚಪ್ಪಲಿ ಬಡಿಸಿ ಹೆಣ್ಮಕ್ಳ ಕೈಲಿ ನನ್ನ ನಿಲ್ಲಟ.